ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ಯಾವುದು ತುಂಬಾ ಮುಖ್ಯವಾಗಿರುವಂಥದ್ದನ್ನು ನೋಡುವ. ಅಂತಿಮ ಬಿ ಎ ಇತಿಹಾಸ ಅಂತ ಬಂದಾಗ ಕೋರ್ಸ್ ಮೂರು, ನಾಲ್ಕು, ಐದು ಮೂರು ಪುಸ್ತಕಗಳಿದೆ. ಹಾಗೆಯೇ ಅದಕ್ಕೆ ಪ್ರತ್ಯೇಕವಾದ ಮೂರು ಪರೀಕ್ಷೆಗಳು ಕೂಡ ಇದೆ. ಅಂತಿಮ ಬಿ ಎ ಇತಿಹಾಸದಲ್ಲಿ ಕೋರ್ಸ್ ಮೂರು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿ, ಅದು ಮೊದಲನೆಯದು. ಇದಕ್ಕೆ ಮೊದಲು ಪರೀಕ್ಷೆ ಇರ್ತದೆ. ಅದಾದ ನಂತರ ಕೋರ್ಸ್ ನಾಲ್ಕು ಆಧುನಿಕ ಜಗತ್ತಿನ ಇತಿಹಾಸ, ಕೋರ್ಸ್ ನಾಲ್ಕು. ಹಾಗೆಯೇ ಕೋರ್ಸ್ ಐದರಲ್ಲಿ ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆ, ವಿಶೇಷವಾಗಿ ಭಾರತ ಕುರಿತಂತೆ. ಇವಿಷ್ಟು ನಮ್ಮ ಅಂತಿಮ ಬಿ ಎಯವರಿಗೆ ಇರುವಂತಹ ಇತಿಹಾಸದ ವಿಷಯ ಆಗಿದೆ. ನಾವು ಎಲ್ಲವನ್ನು ಜೊತೆಯಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ತುಂಬಾ ವಿಷಯಗಳಿದೆ. ನನ್ನ ಹಳೆಯ ವಿಡಿಯೋಸನ್ನು ನೀವು ನೋಡಿದರೆ ನಾನು ಎಲ್ಲ ಕೋರ್ಸಿನ ಮುಖ್ಯವಾದ ಪ್ರಶ್ನೆಗಳನ್ನು ಹೇಳಿದ್ದೆ. ಇವತ್ತು ಆರಂಭದಿಂದ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಮೊದಲಿಗೆ ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರರಲ್ಲಿ ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ನೀವು ಓದಲೇಬೇಕಾಗಿರುವಂಥದ್ದನ್ನು ನಾನು ತಿಳಿಸ್ತಾ ಹೋಗ್ತೇನೆ. ನೋಡಿ, ಬ್ಲಾಕ್ ಒಂದರಲ್ಲಿ ನೀವು ನೋಡಿದರೆ ವಿಜಯನಗರ ಸಾಮ್ರಾಜ್ಯ ಬರ್ತದೆ. ಇದರಲ್ಲಿ ಅದರ ವಿಜಯನಗರ ಸಾಮ್ರಾಜ್ಯದ ಆಧಾರಗಳನ್ನು ಓದಬೇಕು. ಹಾಗೆಯೇ ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರಗಳ ಮಹತ್ವ ಓದಬೇಕು. ಕೃಷ್ಣದೇವರಾಯನ ಜೀವನದ ಸಾಧನೆಗಳನ್ನು ಓದ್ಕೊಳ್ಬೇಕು. ವಿಜಯನಗರ ಸಾಮ್ರಾಜ್ಯ, ಬಹಮನಿ ರಾಜ್ಯಗಳ ಸಾಂಸ್ಕೃತಿಕ ಕೊಡುಗೆಗಳನ್ನು ಹತ್ತು ಮಾರ್ಕಿಗೂ ಕೂಡ ಕೇಳಿದ್ದಾರೆ, ಹದಿನೈದು ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಇನ್ನು ತಾಳಿಕೋಟೆ ಕದನದ ಕಾರಣ ಪರಿಣಾಮಗಳನ್ನು ತಿಳಿಸಿ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಆರ್ಥಿಕ ಆಡಳಿತ ಪರಿಸ್ಥಿತಿಯ ಬಗ್ಗೆ, ಹಾಗೆ ವಾಸ್ತುಶಿಲ್ಪ ಸಾಹಿತ್ಯದ ಕೊಡುಗೆಗಳ ಬಗ್ಗೆ ಕೂಡ ಓದಬೇಕಾಗ್ತದೆ. ಇದಾದ ನಂತರ ಬ್ಲಾಕ್ ಎರಡರಲ್ಲಿ ನೋಡಿದರೆ ಕೆಳದಿ ನಾಯಕರು ಮತ್ತು ಮಾಗಡಿ ಕೆಂಪೇಗೌಡರ ಸ್ಥಾನಮಾನ, ಅವರ ಆಡಳಿತ ರೀತಿ ನೀತಿಗಳನ್ನು ಓದ್ಕೊಳ್ಬೇಕು. ಎರಡು ಕೂಡ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ ಚಿಕ್ಕದೇವರಾಯ ಒಡೆಯರ ಸಾಧನೆಗಳನ್ನು ಕೇಳ್ತಾರೆ, ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಅದರಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಸಾಧನೆಗಳನ್ನು ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಪಾತ್ರ, ಅವರ ಆಡಳಿತದ ಬಗ್ಗೆ ಕೇಳಿರುವಂಥದ್ದನ್ನು ನೋಡ್ಬೋದು. ಇನ್ನು ಬ್ಲಾಕ್ ಮೂರಕ್ಕೆ ಬನ್ನಿ. ಬ್ಲಾಕ್ ಮೂರರಲ್ಲಿ ದಿವಾನ್ ಪೂರ್ಣಯ್ಯನವರ ಆಡಳಿತದ ಬಗ್ಗೆ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ.
ಇನ್ನು ನಗರದಂಗೆ, ನಗರದಂಗೆಯ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅದರಲ್ಲಿ ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆಗಳು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್. ಹತ್ತು ಮಾರ್ಕಿಗೆ ಹದಿನೈದು ಮಾರ್ಕಿಗೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಇನ್ನು ಅದಾದ ನಂತರ ಘಟಕ ಹದಿನೇಳು, ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯನ ಸೇವೆಗಳನ್ನು ತಿಳಿಸಿ ಅಂತ ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ, ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ. ಅದರಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆಗಳನ್ನು ಕೂಡ ಹದಿನೈದು ಅಂಕಕ್ಕೆ ಕೇಳ್ತಾರೆ. ಬ್ಲಾಕ್ ನಾಲ್ಕರಲ್ಲಿ ನೋಡಿ, ಬ್ಲಾಕ್ ನಾಲ್ಕರಲ್ಲಿ ನವಜಾಗೃತಿಯ ಕಾಲ, ಕನ್ನಡ ಸಾಹಿತ್ಯದ ಬೆಳವಣಿಗೆಯನ್ನು ಎರಡು ಬಾರಿ ಹತ್ತು ಅಂಕಕ್ಕೆ, ಒಂದು ಬಾರಿ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹಿಂದುಳಿದ ವರ್ಗಗಳ ಹೋರಾಟ, ಲೆಸ್ಲಿ ಮಿಲ್ಲರ್ ಅವರ ವರದಿಯನ್ನು ಹದಿನೈದು ಐದು ಐದು ಅಂಕಕ್ಕೆ ಕೇಳಿರುವಂಥದ್ದು. ಸ್ವಾತಂತ್ರ್ಯ ಹೋರಾಟ ಅದು ಬರಲಿಲ್ಲ. ಹಿಂದುಳಿದ ವರ್ಗ ಹೋರಾಟ ಹದಿನೈದು ಮಾರ್ಕಿಗೂ ಕೂಡ ಹಾಕಿದ್ದೇನೆ ನೋಡಿ. ಇದಾದ ನಂತರ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಲಕ್ಷಣವನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಘಟಕ ಇಪ್ಪತ್ತ್ಮೂರರಲ್ಲಿ ಎಲ್ಲ ಸತ್ಯಾಗ್ರಹವನ್ನು ಕೂಡ ನೀವು ಓದಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಸತ್ಯಾಗ್ರಹಗಳಿವು. ಇದರ ಬೆಳವಣಿಗೆಯ ಸಾಧನೆಗಳನ್ನು ಕೇಳ್ತಾರೆ. ಕಾಂಗ್ರೆಸ್ ಸ್ಥಾಪನೆಯಾದದ್ದು, ಶಿವಪು ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಮೈಸೂರು ಚ ಚಲೋ ಚಳವಳಿ, ಇದನ್ನೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಪದೇ ಪದೇ ಕೇಳಿರುವಂತಹ ಐದು ಮಾರ್ಕಿಗೆ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಗಳು. ಕೊನೆಯದಾಗಿ ಕರ್ನಾಟಕ ಏಕೀಕರಣ ಹದಿನೈದು ಅಂಕಕ್ಕೆ ಮೂರು ಬಾರಿ ಕೇಳಿದ್ದಾರೆ. ಕರ್ನಾಟಕದ ಏಕೀಕರಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಹಾಗೆಯೇ ಇದುವರೆಗೆ ಯಾರೂ ಕೂಡ ಯಾರೂ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ ಮೊದಲಿಗೆ ಈ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ಆ ಪ್ರಶ್ನೆಯೊಳಗೆ ಏನಿದೆ, ಪಾಯಿಂಟ್ಸ್ಗಳೇನಿದೆ ಎಂಬುದನ್ನು ಪಾಯಿಂಟ್ ಸಮೇತ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರಿತಾ ಹೋಗಿ. ಇಲ್ಲ ನಾನು ಪಾಯಿಂಟ್ಸ್ ಬುಕ್ ಮಾಡೋದಿಲ್ಲ, ಟೆಕ್ಸ್ಟ್ ಬುಕ್ಕಲ್ಲೇ ಓದ್ಕೊಳ್ತೇನೆ ಅಂತಂದರೆ ಖಂಡಿತವಾಗಿ ಕೂಡ ಹಾಗೆ ಕೂಡ ಓದ್ಕೊಳ್ಬೋದು. ನೀವು ಬುಕ್ಕಲ್ಲಿಯೇ ಅದನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಂಡು ನಂತರ ಆ ಪಾಯಿಂಟ್ಸ್ಗಳನ್ನು ಕೂಡ ಗುರುತನ್ನು ಹಾಕ್ಕೊಂಡು ಆ ಪಾಯಿಂಟ್ಸ್ಗಳನ್ನೇ ಕಲಿತಾ ಹೋಗಿ ಸ್ನೇಹಿತರೆ. ನಾನು ಒಂದು ಪ್ರತಿ ಎಲ್ಲ ಕೂಡ ಇಂಪಾರ್ಟೆಂಟ್ ಇರುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಹಾಗೆಯೇ ಸಮಯಾವಕಾಶ ಸಿಕ್ಕಿದರೆ ಅದರ ವಿವರಣೆಯನ್ನು ಕೂಡ ಕೊಡ್ತೇನೆ.
ಹಾಗೆಯೇ ಸ್ನೇಹಿತರೆ, ಇದು ಎಲ್ಲ ಕೂಡ ನಾನು ಮಾಡ್ತಾ ಇರುವುದು ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ ಅವರಿಗೆ ನಾನು ಇದನ್ನೆಲ್ಲವನ್ನು ತಿಳಿಸ್ತಾ ಇರುವಂಥದ್ದು. ಇನ್ನು ನೀವು ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಕಲಿತಾ ಇದ್ದೀರಿ ಅಂತಾದರೆ ನಿಮ್ಮ ಒಂದು ಯೂನಿವರ್ಸಿಟಿಯಿಂದ ಬಂದ ಬಂದಿರುವಂತಹ ಪುಸ್ತಕಗಳಲ್ಲಿ ಈ ಟಾಪಿಕ್ಗಳಿದ್ದರೆ ಅದನ್ನು ನೀವು ನೋಡ್ಕೊಳ್ಬೋದು ಅಥವಾ ಅದನ್ನು ಕೂಡ ಕಲ್ ಕಲಿಬೋದು. ಹಾಗೆಯೇ ನನ್ನಲ್ಲಿರುವಂತಹ ಪುಸ್ತಕ ಅಂದರೆ ನಾನು ಕೆ ಎಸ್ ಒ ಯು ವಿದ್ಯಾರ್ಥಿಯಾಗಿದ್ದರಿಂದ ನನ್ನಲ್ಲಿರುವಂಥದ್ದು ಕೆ ಎಸ್ ಒ ಯು ಪುಸ್ತಕಗಳು ಮಾತ್ರ. K S O U Mysuru ಯೂನಿವರ್ಸಿಟಿಯ ಯೂನಿವರ್ಸಿಟಿಯ ಪುಸ್ತಕಗಳು ಮಾತ್ರ ನನ್ನಲ್ಲಿರುವುದರಿಂದ ನಾನು ಅದನ್ನು ಮಾತ್ರ ನಿಮಗೆ ಮಾಡಲಿಕ್ಕೆ ಸಾಧ್ಯ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ನನ್ನಲ್ಲಿರುವಂತಹ ಪುಸ್ತಕಗಳಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇರುವಂಥದ್ದು. ಹಾಗೆ ನಾನು ಯಾವ ರೀತಿ ಓದಿದೇನೋ ಅದೇ ರೀತಿ ನಿಮಗೂ ಕೂಡ ತಿಳಿಸುವಂಥದ್ದು. ನಾನು ಮೊದಲಿಗೆ ಮಾಡಿರುವಂಥದ್ದು ಹೀಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಹುಡುಕಿ ಅದರಲ್ಲಿ ಬಂದಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡೆ. ಅದರ ನಂತರ ಓದಿರೋದ್ರಿಂದ ನಾನು ಕೂಡ ನಿಮಗೆ ಈ ರೀತಿಯಾಗಿ ತಿಳಿಸಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.